Hi hello, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವಾಗ ದಸರಾ ಹಾಲಿಡೇಸ್ ಅಲ್ವಾ, ಹಾಗಾಗಿ ಊರಿಗೆ ಬಂದಿದ್ವಿ. ಅಮ್ಮನ ಮನೆಯಿಂದ ಇವಾಗ ತಂಗಿ ಮನೆಗೆ ಹೋಗ್ತಾ ಇದ್ದೀವಿ. ತಂಗಿ ಮನೆ ಇರೋದು ಸಾಗರದಲ್ಲಿ. ಇವತ್ತು ಸಾಗರದಲ್ಲಿ ಏನೇನಾಗುತ್ತೆ ಅದನ್ನೆಲ್ಲ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ. ಬನ್ನಿ ಹೋಗೋಣ. ತುಂಬ ದಿನ ಆಗಿತ್ತು ಬಂದಿರಲಿಲ್ಲ ತಂಗಿ ಮನೆಗೆ. ಇವಾಗ ಒಂದು ಫೋರ್ ಮಂತ್ಸೇ ಆಗಿತ್ತು ಬಂದಿರಲಿಲ್ಲ. ಟೂ ಡೇಸ್ ಇದ್ದು ಹೋಗೋಣ ಅಂತ ನಾನು, ಅಮ್ಮ, ತಂಗಿ ಬಂದಿದ್ದೀವಿ. ನನ್ನ ಮಗನಿಗೆ ಈ ಜೀಪ್ ಅಂದರೆ ತುಂಬ ಇಷ್ಟ. ಮೊದಲಿಂದನೂ ಕೇಳ್ತಾ ಇದ್ದ ಅವನು ಈ ಜೀಪ್ ಕೊಡಿಸು ಅಂತ. ಬಟ್ ಅವನಿಗೆ ಕೊಡಿಸಿರ್ಲಿಲ್ಲ ನಾವು. ಇವಾಗ ನನ್ನ ತಂಗಿ ಮಗ ತಗೊಂಡಿದ್ದಾನಲ್ಲ, ಅವನದು ಅದಕ್ಕೆ ಆಡಲಿಕ್ಕೆ ಕೇಳ್ತಾ ಇದ್ದ ನನ್ನ ತಂಗಿನ, ನನಗೆ ಜೀಪ್ ಕೊಡ್ತೀಯಾ, ನಿಮ್ಮ ಮನೆಗೆ ಬರ್ತೀನಿ ಅಂತ ಹೇಳಿ. ಇವಾಗ ಬಂದವನೇ ಆಟ ಆಡ್ಲಿಕ್ಕೆ ಸ್ಟಾರ್ಟ್ ಮಾಡ್ದ. ಅವನು ಪಾಂಡ ಹೊಡಿತಾ ಇದ್ದ, ಇವನು ಜೀಪ್ ತಗೊಂಡಿದ್ದಾನೆ. ಅವನಿಗೆ ಇವನು ಆಟ ಆಡಲಿಕ್ಕೆ ಬಿಡ್ತಾ ಇರಲಿಲ್ಲ. ನಾನು ಹತ್ತೀನಿ ಅನ್ನೋದು, ಡೋರ್ ಓಪನ್ ಮಾಡೋದು, ಏನೋ ಕಿತಾಪತಿ ಮಾಡ್ತಾ ಇದ್ದ. ಮಕ್ಕಳೇ ಹಾಗೆ ಅಲ್ವಾ, ಒಂದು ನಿಮಿಷ ಕೂಡ ಸುಮ್ಮನೆ ಕೂತ್ಕೊಳ್ಳಲ್ಲ, ಏನಾದರೂ ಮಾಡ್ತಾನೇ ಇರಬೇಕು. ಸಂಜೆ ಹಸಿ ಹಪ್ಪಳ ಮಾಡೋಣ ಅಂತ ಹೇಳಿ ಅಮ್ಮ ಊರಿಂದನೇ ಅಕ್ಕಿ ನೆನೆಸ್ಕೊಂಡು ಅದನ್ನು ಮಿಕ್ಸಿ ಹಾಕ್ಕೊಂಡು ತಗೊಬಂದಿದ್ರು. ಅದಕ್ಕೆ ಮಸಾಲೆ ಎಲ್ಲ ಮಾಡಿಕೊಂಡು ಖಾರ ಎಲ್ಲ ಹಾಕಿಬಿಟ್ಟು ಮಿಕ್ಸ್ ಮಾಡ್ತಿದ್ದಾರೆ. ಹಸಿ ಹಪ್ಪಳ ಅಂದರೆ ನಮಗೆಲ್ಲ ತುಂಬ ಇಷ್ಟ. ಹಾಗಾಗಿ ಊರಿಗೆ ಬಂದಾಗ ಯಾವಾಗಲಾದರೂ ಹೀಗೆ ನೆನ್ ಅಕ್ಕಿ ನೆನೆಸ್ಬಿಟ್ಟು, ಅಂದರೆ ಅಕ್ಕಿನ ತ್ರೀ ಫೋರ್ ಡೇಸ್ ನೆನೆಸ್ಬೇಕು, ಆಮೇಲೆ ಮಾಡಿಕೊಡ್ತಾರೆ. ಹಪ್ಪಳಕ್ಕೆ ಮೇಲೆ ಹಾಕಲಿಕ್ಕೆ ಅಂತ ನಾನು ಈರುಳ್ಳಿನ ಕಟ್ ಮಾಡ್ತಾಯಿದ್ದೆ. ಆ ಕಡೆ ಅಮ್ಮ ಹಪ್ಪಳಕ್ಕೆ ರೆಡಿ ಮಾಡ್ಕೊಳ್ತಾಯಿದ್ರು. ಕಟ್ ಮಾಡಿ ಅದನ್ನು ಚಾಪ್ ಮಾಡೋಣ ಅಂತ ಹೇಳಿ ಹಾಕ್ತಾಯಿದ್ದೆ. ಅದು ಯಾಕೋ ವರ್ಕ್ ಆಗ್ತಾ ಇರಲಿಲ್ಲ. ಆಮೇಲೆ ತಂಗಿ ಬಂದು ಸರಿ ಮಾಡಿಕೊಟ್ಲು. ಇದಕ್ಕೆ ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಮತ್ತು ಕರಿಬೇವಿನ ಸೊಪ್ಪನ್ನ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ನನ್ನ ಮಗ ನಾನು ಏನು ಮಾಡ್ತಾ ಇದ್ದೀನಿ ಅಂತ ಹೇಳಿ ಕ್ಯಾಮ್ರಾದ ಎದುರುಗಡೆ ಬಂದು ನೋಡ್ತಾ ಇದ್ದ. ಹಪ್ಪಳಕ್ಕೆಲ್ಲ ರೆಡಿ ಮಾಡಿಕೊಂಡು ಇವಾಗ ಹಪ್ಪಳ ಮಾಡೋಣ ಅಂತ ಕೂತಿದ್ದೀನಿ. ನಾನು ಸ್ವಲ್ಪ ಹಪ್ಪಳ ಮಾಡಿದೆ, ಆಮೇಲೆ ಸ್ವಲ್ಪ ಅಮ್ಮ ಮಾಡಿದರು. ಎಲ್ಲರೂ ಇದ್ದವಾಗ ಖುಷಿನೇ ಬೇರೆ ಅಲ್ವಾ? ಸಣ್ಣ ಸಣ್ಣ ವಿಷಯಗಳಲ್ಲಿ ಖುಷಿ ಕಂಡುಕೊಳ್ಳೋದು ಜೀವನದ ದೊಡ್ಡ ಗುಟ್ಟು. ಹೆಚ್ಚು ಸಂಪತ್ತು, ದೊಡ್ಡ ಹುದ್ದೆಗಳು ಬದುಕಿನ ಯಶಸ್ಸನ್ನು ತೋರಿಸುವುದಿಲ್ಲ. ಹೃದಯದಲ್ಲಿ ಶಾಂತಿ, ಮನಸ್ಸಿನಲ್ಲಿ ನೆಮ್ಮದಿ ಮತ್ತು ಸಂಬಂಧಗಳಲ್ಲಿ ಪ್ರೀತಿ ಇರುವುದು ನಿಜವಾದ ಬದುಕಿನ ಅರ್ಥ. ಜೀವನ ಒಂದು ಪುಸ್ತಕದಂತೆ. Every day is a chance to write a new page.
ಇವಾಗ ಅಮ್ಮ ಸ್ವಲ್ಪ ಮ ಹಪ್ಪಳ ಮಾಡ್ತಾ ಇದ್ದಾರೆ. ನಾನು ತಂಗಿ ಎಲ್ಲ ಕೂತ್ಕೊಂಡು ಹಾಗೆ ಮಾತಾಡ್ತಾ ಕೂತಿದ್ವಿ. ನಮ್ಮ ಆಂಟಿ ಮನೇಲಿ ಸ್ವಲ್ಪ ಗಿಣ್ಣದ ಹಾಲನ್ನ ಕೊಟ್ಟು ಕಳಿಸಿದ್ರು. ಹಾಗೆ ನಮ್ಮ ತಂಗಿ ಮನೇಲಿ ಅಂದರೆ ಅತ್ತೆ ಮನೇಲಿ ಅವರು ಕೂಡ ಸ್ವಲ್ಪ ಗಿಣ್ಣದ ಹಾಲನ್ನ ಕೊಟ್ಟಿದ್ದರು. ಎರಡನ್ನು ಸೇರಿಸಿ ಅಮ್ಮ ರಾತ್ರಿಗೆ ಸ್ವಲ್ಪ ಗಿಣ್ಣ ಮಾಡಿದ್ರು. ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Thank you for watching.